ಈ ಒಂದು ಅರಿವು ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದರ ಅರಿವು? ಕಾನೂನಿನ ಅರಿವು ಬಹಳಷ್ಟು ಮಕ್ಕಳಿಗೆ ತಿಳಿಯದ ಕಾರಣ ಕೆಲವು ನಾಗರಿಕರು ಕೂಡ ಕಾನೂನು ಅರಿವಿಲ್ಲದೆ ತಮ್ಮ ಬದುಕನ್ನ ವ್ಯಯ ವ್ಯಯ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅಂತಹ ಬದುಕಿಗೆ ಕಾನೂನು ಯಾವ್ಯಾವ ರೀತಿಯಲ್ಲಿ ಸಲಹೆಗಳನ್ನು ಕೊಟ್ಟಿದೆ, ಕಾನೂನಿಂದ ಆಗ್ತಕ್ಕಂತಹ ಅನುಕೂಲತೆಗಳೇನು ಅನ್ನೋದ್ರ ಬಗ್ಗೆ ಸುವ್ಯವಸ್ಥೆಯಿಂದ ಬಹಳ ಸುಶ್ರಾವ್ಯವಾಗಿ ತಮ್ಮ ಮುಂದೆ ಭಾಷಣ ಮಾಡಲು ಬರುತ್ತಿದ್ದಾರೆ ಹಿರಿಯ ವಕೀಲರಾಗಿರ್ತಕ್ಕಂತಹ ಎಂ ಗುರುಪ್ರಸಾದ್ ಸರ್ ಅವರು. ದಯಮಾಡಿ ಬನ್ನಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ. ಶರಣು ಶರಣಾರ್ಥಿ. ಆ, ಶರಣು ಶರಣಾರ್ಥಿ. ಬಹಳ ಸಂತೋಷ. ಇವತ್ತು ಬಹಳ ಸಂತೋಷವಾದಂಥ ವಿಷಯ, ನಮ್ಮ ಮೈಸೂರು ನಗರದಲ್ಲಿ ಬಹಳ ವಿಶೇಷವಾದಂತಹ ಕನ್ನಿಕಾ ಕಾವೇರಿ ಎಜುಕೇಶನ್ ಸೊಸೈಟಿ ಮೈಸೂರು ಹೆಬ್ಬಾಳ ಈ ಒಂದು ಶಾಲೆಯಲ್ಲಿ ನಮ್ಮ ಬಹಳ ಸಮಾಜದ ಚಿಂತಕರಾದಂತಹ ಈ ಒಂದು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಮತಿ ಚೋವಂಡ ಚಂದಮ್ಮ ಪೂಣಚ್ಚಾರವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ.
ಕೈ ನೋವು.
ಬಹಳ ವಿಶೇಷವಾಗಿ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ
ಅಪ್ಪಂಗೆ ಹೆಸ್ರು ಹೇಳಕ್ ಹೇಳ್ತಾನೆ.
ಒಬ್ಬನು ಓದಿಸಿ ಕುಯ್ಯಲ್ಲ ಕಣಪ್ಪ.
ಘಟಕ, ಕೀರ್ತಿ ಯುವತಿ ಮಹಿಳಾ ಮಂಡಳಿ
ಅವ್ರ ಅಮ್ಮಂಗೆ, ಅವ್ರ
ನಾನು ನೋಡಿನಿ, ಒಬ್ಬನೇ ಹೊಡಿತಾನೆ.
ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಈ ಒಂದು ಶಾಲೆಯ
ಅದಲ್ಲ ಕಲ, ಅವ ಅಮ್ಮಂಗೆ ಜೀಬು,
ಹ್ಞೂ
ಸಂಯುಕ್ತ ಆಶ್ರಯದಲ್ಲಿ ಶಾಲಾ ಮಕ್ಕಳಿಗೆ ತಾಯಿ ಅಮ್ಮ ಕುರಿತು ಪ್ರಬಂಧ ಸ್ಪರ್ಧೆ ಎರಡ್
ಚಂದಮ್ಮಂಗೆ ಜಿ ಬಿ ಫುಲ್ಲು.
ಹ್ಞೂ
ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಜನ ಮಕ್ಕಳಿಗೆ ಕಾನೂನು ಅರಿವು, ಆರೋಗ್ಯದ ಬಗ್ಗೆ ಅರಿವು ಹಾಗೂ ಸಮಾಜದಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂತಹ ಅನೇಕ ಗಣ್ಯರಿಗೆ ಈ ಒಂದು ವೇದಿಕೆಯಲ್ಲಿ ಗೌರವ ಸಮರ್ಪಣೆ ಮಾಡ್ತಕ್ಕಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ
ಮೂವತ್ತ್ಮೂರು ನಿಮಿಷ ಮಾಡಿದ್ದೀರಾ?
ನಾನು ಕಂಟಿನ್ಯೂಸ್ ಮಾಡ್ತಾಯಿದ್ದೀನಿ,
ಸಂತೋಷವಾದಂತಹ ವಿಷಯ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು
ಆ
ಕಂಟಿನ್ಯೂಸ್ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್.
ವಹಿಸಿರ್ತಕ್ಕಂಥ ಚೋವಂಡ ಚನ್ನಮ್ಮ ಪೂಣಚ್ಚಾರ್ ಅವರೇ, ಅವರು ಬಹಳ ವಿಶೇಷವಾಗಿ ನಾನು ನೋಡ್ತಾ ಇದ್ದೆ, ಅವರು ಸಾವಿರದ
ಅಣ್ಣ.
ಹನ್ನೆರಡು ಗಂಟೆ, ಹನ್ನೆರಡು ಹತ್ತು.
ಒಂಬೈನೂರ ತೊಂಬತ್ತನೇ ಸಾಲಿನಲ್ಲಿ ಈ ಒಂದು ಶಾಲೆಯನ್ನು ತೆರೆದು ಇವತ್ತು ಎಷ್ಟು ವರ್ಷ ಆಯ್ತು? ಹಾ, ಎಷ್ಟಾಯ್ತಪ್ಪ? ಯಾವ ಹಾ ಮೂವತ್ತೈದು, ಹಾ ತರ್ಟಿ ಫೈವ್ ಇಯರ್ಸ್. ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತು ಅಂದ್ರೆ ಇದು ಇಪ್ಪತ್ತೈದು. ಆ ನೋಡಿ ಮೇಡಮ್ ಇವತ್ತು ಸಹ ಬಹಳ ಸಣ್ಣ ವಯಸ್ಸು ರೀತಿ ಕಾಣ್ತಾರೆ. ಮೂವತ್ತೈದು ವರ್ಷ ಅಂದ್ರೆ ಎಷ್ಟು? ಈಗ ಅವ್ರು ಮೂವತ್ತೈದು ವರ್ಷ ಕಾಣ್ತಾರೆ. ಆ ಅಷ್ಟು ವಯಸ್ಸು ಅವರ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿದಂಥ ಶಾಲೆ ಇವತ್ತು ಸಾಕಷ್ಟು ಹತ್ತಾರು ಸಾವಿರ ವಿದ್ಯಾ ವಿದ್ಯಾರ್ಥಿಗಳನ್ನ ಇವತ್ತು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ವೈದ್ಯರಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ ಅಲ್ವಾ, ದೊಡ್ಡ ದೊಡ್ಡ ಸಮಾಜದ ಚಿಂತಕರಾಗಿ ಅನೇಕ ಸೇವೆಯನ್ನು ಮಾಡುವಂತಹ ನಿಮ್ಮ ಸೀನಿಯರ್ಸ್ ಎಲ್ಲ ಈ ಶಾಲೆಯಿಂದ ಹೋಗಿದ್ದಾರೆ ಅಲ್ವಾ. ಅಂತ ಒಂದು ಶಾಲೆಯಲ್ಲಿ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಕನ್ನಿಕಾ ಕಾವೇರಿ ಎಜುಕೇಶನ್ ಸೊಸೈಟಿಯ ಇವರಿಗೆ ನೋಡಿ ಏಪ್ರಿಲ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Karanataka ಪ್ರಜಾಭೂಷಣ ಪ್ರಶಸ್ತಿ ಅಂತಕ್ಕಂಥದ್ದು ಬಂದಿದೆ.
ಮುಂದಕ್ಕೆ ಹೋಗ್ಬಿಡು, ಕುತ್ಕೊಂಡ್ಬಿಡೋದು. ತಿರುಗಿಸು ಕೃಷ್ಣ ಪ್ರಸಾದ್. ಕುತ್ಕೊಂಬಿಡು.
ಹೊಡಿಬೇಕು ಮೇಡಮ್ ಅವ್ರಿಗೆ ಚಪ್ಪಾಳೆ. ಹಾಗೆ ನಾಡಪ್ರಭು ಕೆಂಪೇಗೌಡರ ಪ್ರಶಸ್ತಿ, ಕೆಂಪೇಗೌಡರ ಪ್ರಶಸ್ತಿ ಹಾಗೆ ಸುಮ್ಮನೆ ಕೊಟ್ಬಿಡುದಿಲ್ಲ. ಅಷ್ಟೊಂದು ಚಿಂತನೆಯನ್ನ ಮಾಡಿ ಅಷ್ಟೊಂದು ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿ ಈ ಸಮಾಜ ಮುಖ್ಯವಾಗಿ ಕೆಲಸ ಮಾಡೋದ್ರಿಂದ ಅವರಿಗೆ ಕೆಂಪೇಗೌಡ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆ Bangkok Association of Economic Groups ವತಿಯಿಂದ ಅವರು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸಾಕಷ್ಟು ಸೇವೆಯನ್ನು ಮಾಡಿರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಪೂರ್ವದಲ್ಲಿ ಕೆನರಾ ಬ್ಯಾಂಕಲ್ಲಿ ಕೆಲಸ ಸಿಕ್ಕಿತ್ತು. ಸಾಕಷ್ಟು ಅಂತ ಸಮಯದಲ್ಲಿ ಅವರು ಹೋಗದೆ ಸಾಕಷ್ಟು ಸೇವೆಯನ್ನು ಮಾಡಿದ್ರು. ಅಂತ ಒಂದು ಸಂಸ್ಥೆಯಿಂದ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ನಾರಿ ಶಕ್ತಿ ಪ್ರಶಸ್ತಿ, ಆ ನಾರಿಯರು ಅಂದ್ರೆ ಒಂದು ಶಕ್ತಿ ಅಂತಕ್ಕಂಥ ಪ್ರಶಸ್ತಿ, ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಮಾಜಮುಖಿ ಪ್ರಶಸ್ತಿ, ಹಾಗೆ ನಡೆದಾಡುವ ದೇವರು ಸಿದ್ಧಗಂಗಾ ಸ್ವಾಮೀಜಿಯವರ ಸಿದ್ಧಗಂಗಾ ಪ್ರಶಸ್ತಿ, ಹಾಗೆ ಕಾಯಕ ರತ್ನ, ಅವರು ಕಾಯಕ ರತ್ನ, ಆ ವರ್ಕ್ is worship ಅಂತೇಳಿ ಆ ಕಾಯಕದಿಂದ ಕೈಲಾಸವನ್ನ ಕಾಣಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ಆ ಹೇಗೆ ನಮ್ಮ ಕೊಡಗಿನ ಏನು ಮೇಜರ್ ಕಾರ್ಯಪ್ಪನವರು ಹಾಗೆ ಎಲ್ಲ ಹೋರಾಟ ಮಾಡೋದು, ಆ ರೀತಿ ಈ ಭಾಗದಲ್ಲಿ ಮೇಡಮ್ನವರು ಸಾಕಷ್ಟು ಸೇವೆಯನ್ನು ಮಾಡೋದ್ರಿಂದ ಅವ್ರಿಗೆ ಕಾಯಕ ರತ್ನ ಪ್ರಶಸ್ತಿ, ಹಾಗೆ ಕಸ್ತೂರಿ ಕಾಯಕ ಪ್ರಶಸ್ತಿ, ಹಾಗೆ ವಿಶ್ವಚೇತನ ಭೂಷಣ ಪ್ರಶಸ್ತಿ, ಹೀಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ, ಹೀಗೆ ಸಮಾಜ ಮುಖ್ಯವಾಗಿ ಹಲವಾರು ಹತ್ತು ಹಲವಾರು ಪ್ರಶಸ್ತಿಗಳನ್ನು ಹಲವಾರು ದಶಕಗಳಿಂದ ಪಡ್ಕೊಂಡಿರ್ತಕ್ಕಂತಹ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಮೇಡಮ್ ಅವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ಮತ್ತೊಬ್ಬರು ಬಹಳ ವಿಶೇಷವಾಗಿ ಪರಿಸರವನ್ನು ಕುರಿತು ಅನೇಕ ದೇಶಗಳಲ್ಲಿ ಸುತ್ತಾಡಿ ಆ ಎಲ್ಲೇ ಹೋದ್ರೂ ನಮ್ಮ ದೇಶದ ನಮ್ಮ ನಾಡಿನ ಅಭಿರುಚಿಯನ್ನ ಇಟ್ಕೊಂಡು ಏನೇ ಆಗು ಮೊದಲು ಮಾನವನಾಗು ಅಂತ ಏನ್ ಹೇಳ್ತಾರೆ, ಹಾಗೆ ಬಹಳ ವಿಶೇಷವಾಗಿ ಕನ್ನಡ ಹಾಗೂ ಪರಿಸರ ಪ್ರೇಮವನ್ನ ಇಟ್ಕೊಂಡು ಬಹಳ ಬೆಂಗಳೂರು ನಗರದಿಂದ ಇಲ್ಲಿಗೆ ಸುಮಾರು ನೂರೈವತ್ತು ಕಿಲೋಮೀಟರ್ ಆದ್ರೂ ಸಹ ಬಹಳ ನಿಗದಿತ ಸಮಯಕ್ಕೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಸನ್ಮಾನ್ಯ ಶ್ರೀ ಆರ್ ಎಸ್ ಚಂದ್ರಶೇಖರ್ ಅವರೇ, ಹಾಗೆ ಬಹಳ ವಿಶೇಷವಾಗಿ ನಮ್ಮ ಡಿ ಎಸ್ ಪಿ ಸಾಹೇಬರು ಅವರು ಅಧಿಕಾರಿಗಳಾಗಿದ್ದಾಗಲೂ ಸಹ ಸಮಾಜದ ಚಿಂತಕರು ಹಾಗೂ ಕಲಾ ಪೋಷಕರು, ಬಹಳ ಕಲೆಯಲ್ಲಿ ಬಹಳ ದುರ್ಯೋಧನ ಭೀಮನ ನಾಡ ಒಂದು ಪಾತ್ರ ಮಾಡೋದ್ರಲ್ಲಿ ಬಹಳ ಎತ್ತಿದ ಕೈ, ಬಹಳ ಸಾಹೇಬರು ಚೆನ್ನಾಗಿ ನಾಟಕ ಮಾಡ್ತಾರೆ. ಆ ಬಹಳ ವಿಶೇಷ ಕಲೆ ಇರ್ತಕ್ಕಂತಹ ಸಾಹಿತಿಗಳಾದಂತಹ ಎಚ್ ಎಲ್ ಶಿವಬಸಪ್ಪ ಒಡಿಯಾಲ್ರವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಚಿಕ್ಕತಿಮ್ಮಯ್ಯನವರೇ, ಎಂ ಡಿ ನಾಗೇಂದ್ರ ಅವರೇ, ಹಾಗೆ ಮೂತಾಚಾರ್ಯರವರೇ, ಸೌಮ್ಯರವರೇ, ಹಾಗೆ ನಮ್ಮ ಮಂಜುಳಾ ರಮೇಶ್ ರವರೇ, ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ಅಧ್ಯಕ್ಷರಾದಂಥ ಪೋತೇರ್ ಮಹಾದೇವರವರೇ, ಹಾಗೆ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ ಹಾಗೂ ಸನ್ಮಾನವನ್ನ ಸ್ವೀಕಾರ ಮಾಡಲು ಬಂದಿರತಕ್ಕಂಥ ಎಲ್ಲ ಪುರಸ್ಕೃತರೇ, ಬಹಳ ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಆ ನಾವು ಜನಸಾಮಾನ್ಯರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಕಾನೂನು ಅರಿವು ಅಲ್ವಾ? ನಾವು ಕಾನೂನನ್ನ ಗೌರವಿಸಿದ್ರೆ ಕಾನೂನು ನಮ್ಮನ್ನ ಒಂದು ಕಡೆ ಗೌರವಿಸ್ತದೆ, ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ರಕ್ಷಣೆಯನ್ನ ಕೊಡ್ತದೆ ಅಂತಕ್ಕಂಥದ್ದಲ್ವಾ? ನಾವು ಕಾನೂನನ್ನ ಬರೀ ಪೂಜೆ ಮಾಡೋದಲ್ಲ, ಜನರ ಕಡೆ ತಗೊಂಡು ಕಾನೂನನ್ನ ನಾವು ಗೌರವ ಪಾಲನೆ ಪಾಲನೆ ಮಾಡಬೇಕು, ಗೌರವಿಸ್ಬೇಕು. ನಾವೇ ಕಾನೂನನ್ನ ಪಾಲನೆ ಮಾಡದೇ ಇದ್ರೆ ನಮ್ಮ ಹಕ್ಕುಗಳನ್ನ ನಾವು ಅಲ್ಲಿ ಕೇಳಕ್ಕಾಗಲ್ಲ. ಏ ಏನ್ರಿ ಹೆಲ್ಮೆಟ್ ಹಾಕಿದ್ರು ಫೈನ್ ಹಾಕ್ತಿರಲ್ರಿ. ಜನಸಾಮಾನ್ಯರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಕಾನೂನು ಅರಿವು ಅಲ್ವಾ? ನಾವು ಕಾನೂನನ್ನ ಗೌರವಿಸಿದ್ರೆ ಕಾನೂನು ನಮ್ಮನ್ನ ಒಂದು ಕಡೆ ಗೌರವಿಸ್ತದೆ, ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ರಕ್ಷಣೆಯನ್ನ ಕೊಡ್ತದೆ ಅಂತಕ್ಕಂಥದ್ದಲ್ವಾ? ನಾವು ಕಾನೂನನ್ನ ಬರೀ ಪೂಜೆ ಮಾಡೋದಲ್ಲ, ಜನರ ಕಡೆ ತಗೊಂಡು ಕಾನೂನನ್ನ ನಾವು ಗೌರವ ಪಾಲನೆ ಪಾಲನೆ ಮಾಡಬೇಕು, ಗೌರವಿಸ್ಬೇಕು. ನಾವೇ ಕಾನೂನನ್ನ ಪಾಲನೆ ಮಾಡದೇ ಇದ್ರೆ ನಮ್ಮ ಹಕ್ಕುಗಳನ್ನ ನಾವು ಅಲ್ಲಿ ಕೇಳಕ್ಕಾಗಲ್ಲ. ಏ ಏನ್ರಿ ಹೆಲ್ಮೆಟ್ ಹಾಕಿದ್ರು ಫೈನ್ ಹಾಕ್ತಿರಲ್ರಿ ಅಂತ ಅನ್ಬೋದು. ಹೆಲ್ಮೆಟ್ ಹಾಕಿಲ್ದೇ ಅದೇ ನೋಡಿ ಸರ್ ಸ್ವಲ್ಪ ಬೇಗ ಹೋಗ್ಬೇಕು, ಆ ರಸೀದಿನಾರು ಹಾಕಿಲ್ಲ ನಮ್ಮ ಹಂಗೆ ಬೇಗ ಕಳ್ಸ್ಕೊಟ್ಬಿಡಿ ಸರ್, ಏನೋ ಮಾಡಿ ಸರ್ ಅಂತ ಅನ್ಬೇಕಾಗ್ತದೆ. ಅದಕ್ಕೆ ನಾವು ಕಾನೂನನ್ನ ಪಾಲಿಸಿದ್ರೆ ನಾವು ನಾವು ಕಾನೂನಾತ್ಮಕವಾಗಿ ಇರ್ಬೋದು ಅಂತಕ್ಕಂಥದ್ದು ಅಲ್ವಾ? ಹಂಗಾಗಿ ಈ ದೇಶದಲ್ಲಿ ತಮ್ಗೆಲ್ಲ ಗೊತ್ತಿರುವ ಹಾಗೆ ಮಕ್ಕಳೇ, ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಮ್ಗೆ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಈ ನಮ್ಮ ಭಾರತ ದೇಶಕ್ಕೆ ಬಂತು ಅಲ್ವಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಸಾಕಷ್ಟು ಜನ ಈ ನಾಡಿನಲ್ಲಿ ಅನಕ್ಷರಸ್ಥರು ಅಂತಕ್ಕಂಥದ್ದು, ವಿದ್ಯೆ ಇಲ್ಲದಿರ್ತಕ್ಕಂಥವ್ರು, ಹೇಗೋ ಜೀವನವನ್ನ ಏನು ಬರೀ ಕಣ್ಣು ಕಿವಿ ಮೂಗಿದ್ದು ಏನೋ ಆಹಾರ ಸೇವನೆ ಮಾಡ್ಕೊಂಡು ಯಾವುದೋ ಒಂದು ಕೆಲಸವನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಅಷ್ಟೇನೆ ಅಲ್ವಾ? ವಿದ್ಯೆ ಅಂತಕ್ಕಂಥದ್ದು ನಮಗೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಸಾಕಷ್ಟು ವ್ಯಾಜ್ಯಗಳಾಗ್ಬೋದು, ಸಾಕಷ್ಟು ಘರ್ಷಣೆಗಳಾಗ್ಬೋದು, ಇಂತಹ ವಿಷಯಗಳೆಲ್ಲ ಹೆಚ್ಚಾಗಿ ಕಂಡು ಬರ್ತಾ ಇತ್ತು ಅಲ್ವಾ? ಅದಾದ ನಂತರ ಏನು ಸಾವಿರದ ಒಂಬೈನೂರ ನಲವತ್ತೇಳು ಆದ್ಮೇಲೆ ಐವತ್ತೆರಡು ಆಯ್ತು, ಅರವತ್ತೆರಡು ಆಯ್ತು, ಎಪ್ಪತ್ತೆರಡು ಆಯ್ತು. ಹೀಗೆ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಏನು ಚಿಕ್ಕ ತಿಮ್ಮಣ್ಣವರೇ ತಮ್ಗೆ ಗೊತ್ತಿರೋಂಗೆ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಸಾಕ್ಷರ ಜ್ಯೋತಿ ಅಂತಕ್ಕಂಥ ಕಾರ್ಯಕ್ರಮವನ್ನ ತಂದ್ರು. ಏನ್ ಮೇಡಮ್ ಸಾಕ್ಷರ ಜ್ಯೋತಿ ಅಂತಕ್ಕಂಥದ್ದು? ಪ್ರತಿಯೊಬ್ಬ ಮನುಷ್ಯನು ಕನ್ನಡ ಭಾಷೆಯನ್ನ ಓದುವುದು, ಕಲಿಯುವುದು ಮತ್ತೆ ಬರೆಯುವಂತಹ ಒಂದು ಪ್ರೋಗ್ರಾಮ್ ಅನ್ನ Karanataka ಸರ್ಕಾರ ಮತ್ತೆ ಭಾರತ ಸರ್ಕಾರ ಎರಡೂ ಸಹ ಎಲ್ಲ ಸೇರಿ ಇಡೀ ದೇಶದಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಆ ಭಾಷೆಗಳನ್ನ ಕಲಿಯುವಂಥದ್ದು ಅಲ್ವಾ? ಅಂತ ಕಲಿಬೇಕು. ಯಾಕೆಂದ್ರೆ ಅದಕ್ಕೆ ವ್ಯಾಜ್ಯ ಅಕ್ಷರಗಳ ಕಲಿಯೋಕ್ಕಿಂತ ಮುಂಚಿತವಾಗಿ ಸಾಕಷ್ಟು ವ್ಯಾಜ್ಯಗಳು ಜಾಸ್ತಿ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ, ನಾವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ ನಾವ್ ಯಾರಿಗಾರು ಒಂದ್ ಎಕರೆ ಜಮೀನು ಬರ್ಕೊಟ್ರೆ ಅವನು ಒಂದು ಅಂತಕ್ಕಂಥದ್ನ ಮೂರು ಅಂತ ಬರ್ಕೊಂಡಿದ್ರು ನಮ್ಗೆ ಅದು ಅಕ್ಷರ ಒಂದು ಮೂರು ನಮ್ಗೆ ಅದು ಗೊತ್ತಾಗ್ತಿರ್ಲಿಲ್ಲ. ಅವ್ನಿಗೆ ಹೇಳೋದಕ್ಕೆ ಊರಿಗೆ ಹೋಗ್ಬೇಕಾಯ್ತದ, ಬೇಗ ಬೇಗ ಕಳಿಸ್ಬಿಡಪ್ಪ ಅಂತೇಳಿ ಹೆಬ್ಬೆಟ್ಟು ಹಾಕ್ಬಿಟ್ಟು ಸೈನ್ ಹಾಕ್ಬಿಟ್ಟು ನಮ್ಗೆ ಬೇಕಾಗಿದ್ದು ಕೊಡು ದುಡ್ಡು ದುಡ್ಡು ಇಸ್ಕೋಬೇಕು, ಬೇಗ ಬೇಗ ಸೈನ್ ಹಾಕ್ಸ್ಕೊಳ್ಳಿ ಅಂತ ಹಾಕ್ಬಿಟ್ಟು ಹೊಂಟೋಗ್ತಾ ಇದ್ದು. ನಾವು ಕೊಟ್ಟಿರೋ ಜಮೀನು ಎಷ್ಟು? ಒಂದ್ ಎಕರೆ. ಆಮೇಲೆ ಹದಿನೈದು ದಿವಸ ಬಿಟ್ಕೊಂಡು ಅವ್ನು ಬೇಸಾಯ ಮಾಡಕ್ ಬಂದಾಗ ಎಷ್ಟು ಎಕರೆ ಬೇಸಾಯ ಮಾಡ್ತಿದ್ದ? ಮೂರ್ ಎಕರೆ. ಯಾಕೆ ಹಿಂಗಾಯ್ತು? ಓದೋಕೆ ಓದೋಕೆ ಬರೋಕೆ ನಮ್ಗೆ ವಿದ್ಯೆ ಗೊತ್ತಿರ್ಲಿಲ್ಲ. ಆಗ ಅಲ್ಲಿ ನಮ್ಮ ಶಿವಬಸಪ್ಪ ಸಾಹೇಬ್ರಂತವ್ರ ಯಾರು ಗಟ್ಮುಟ್ಟಾಗಿ ಜೋರಾಗಿರೋರ್ನ ಕರ್ಕೊಂಡೋಗಿ ಪಂಚಾಯತಿ ಕೂತ್ಕೊಂಡ್ರೆ, ಓ ನೀನೇ ಬರ್ಕೊಟ್ಟಿದ್ಯಲ್ಲಪ್ಪ ಮೂರ್ ಎಕರೆ ಅಂತ, ಹಾ ನೀನೇ ಸೈನ್ ಹಾಕಿದ್ದೆ ತಾನೆ ಮೂರ್ ಎಕರೆ ಅಂತ. ಆಗ ಇಲ್ಲ ಸ್ವಾಮಿ ನಾನು ಒಂದ್ ಎಕರೆಗೆ ದುಡ್ಡು ಇಸ್ಕೊಂಡದ್ದು, ಮತ್ತೆ ಸೈನ್ ಹಾಕ್ಬಿಟ್ಟಿದ್ಯಲ್ಲ ಅನ್ನೋರು. ಯಾಕೆ ಹಿಂಗಾಯ್ತು? ಓದಿನ ಕೊರತೆ, ವಿದ್ಯೆ ಅಂತಕ್ಕಂಥದ್ದು ಇರಲಿಲ್ಲ. ಇಂತಹ ಉದ್ದೇಶದಿಂದ ವ್ಯಾಜ್ಯಗಳು ಜಾಸ್ತಿ ಆಗ್ತಾ ಇತ್ತು, ಘರ್ಷಣೆಗಳು ಜಾಸ್ತಿ ಆಗ್ತಾ ಇತ್ತು, ಹೊಡೆದಾಟಗಳು ಜಾಸ್ತಿ ಆಗ್ತಾ ಇತ್ತು. ಅದರಿಂದ ಕ್ರೈಮ್ ರೇಟ್, ಹೊಡೆದಾಟ, ಜಮೀನು ನಂದು ನಿಂದು ಅಂತ ಹೇಳಿ ಹಳ್ಳಿಗಳಲ್ಲಾಗ್ಬೋದು, ಮನೆಗಳಲ್ಲಾಗ್ಬೋದು, ಆ ಅನಕ್ಷರತೆಯಿಂದ ಸಾಕಷ್ಟು ವ್ಯಾಜ್ಯಗಳು ಜಾಸ್ತಿ ಆಗಿತ್ತು. ಇಂತಹ ಉದ್ದೇಶದಿಂದ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಏನು ನಮ್ಮ ಜನಸಾಮಾನ್ಯರಿಗೆ ಕಾನೂನು ಮತ್ತು ಅರಿವು ಮತ್ತು ನೆರವನ್ನು ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಸಾಕ್ಷರ ಜ್ಯೋತಿ ಫಸ್ಟ್ ಬಂತು. ಬಂದು ಹಳ್ಳಿಗಳಲ್ಲೆಲ್ಲ ಅಕ್ಷರಗಳನ್ನ ಬರೆಯೋಕೆ ಅಭ್ಯಾಸ ಮಾಡ್ತಾ ಇದ್ರು ಅಲ್ವಾ. ಜ್ಯೋತಿ, ದೀಪ, ರೂಪ, ಶಿಲ್ಪ, ಕಲ್ಪ, ಕಾವ್ಯ ಅಂತಕ್ಕ ಬರೆಯುವಂಥದ್ದು, ಉಮೇಶ, ಮಹೇಶ, ರಮೇಶ ಅಂತ ಅಕ್ಷರಗಳನ್ನ ಬರೀತಕ್ಕಂಥದ್ದು, ಒಂದು ಎರಡು ಮೂರು ಅಂತಕ್ಕಂಥದ್ದು ಬರೆಯುವಂಥದ್ದು, ಚೆಕ್ ಬಂದಿ ಬರೆಯುವಂಥದ್ದು, ಹೀಗೆ ಅಕ್ಷರ ಜ್ಞಾನ ಅಂತಕ್ಕಂಥದ್ದು ಆಗ ನಮ್ಗೆಲ್ಲ ಬಂತು ಅಲ್ವಾ. ಆ ಅಕ್ಷರ ಜ್ಞಾನದ ಜೊತೆಗೆ ಬರೀ ಮನುಷ್ಯ ಬದುಕಬೇಕಾದ್ರೆ ಬರೀ ಪೇಪರ್ ಓದಿದ್ರೆ ಅಕ್ಷರ ತಿಳ್ಕೊಂಡು ಮಾತ್ರ ಸಾಕಾಗುದಿಲ್ಲ. ಹಂಗಾಗಿ ಅದ್ರ ಜೊತೆಗೆ ಕಾನೂನನ್ನ ಅರಿವು ಸಹ ಮನುಷ್ಯನಿಗೆ ಬದುಕಬೇಕಾದ್ರೆ, ಈ ದೇಶ ಅಭಿವೃದ್ಧಿ ಸಾಧನೆಯನ್ನು ಮಾಡಬೇಕಾದ್ರೆ ಕಾನೂನಿನ ಅರಿವು ಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಏನು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಹಾಗೆ ಆ ರಾಜ್ಯದ ನ್ಯಾಯಮೂರ್ತಿಗಳೆಲ್ಲ ಸೇರಿ ಆ ಅಂದಿನ ಸರ್ಕಾರಗಳ ಜೊತೆ ಸೇರಿ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅನ್ನು ಕೊಡಬೇಕು. ಅರಿವು ಅಂತಕ್ಕಂಥದ್ರೆ ಹೇಳುವಂಥದ್ದು, ಗೊತ್ತಿಲ್ಲದೆ ಇರ್ತಕ್ಕಂಥ ಎಜುಕೇಟ್ ಮಾಡುವಂಥದ್ದು. ನೆರವು ಅಂತ ಹೇಳಿದ್ರೆ ಯಾರು ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಮತ್ತೆ ಮಕ್ಕಳಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಅಂತ ಮಕ್ಕಳಿಗೆ ಉಚಿತವಾಗಿ ಕಾನೂನನ್ನ ನೆರವನ್ನ ಕೊಡ್ತಕ್ಕಂಥದ್ದು ಅಲ್ವಾ. ಅರಿವು ಮತ್ತು ನೆರವು ಅನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಒಂದು ಕಾನೂನು ಪುಸ್ತಕವನ್ನ ತಗೊಂಡ್ಬಂದ್ರು. ಅದೇ ಈ ಒಂದು ಪುಸ್ತಕ, ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥ ಪುಸ್ತಕವನ್ನ ತೆಗೆದುಕೊಂಡು ಬಂದು ಇದರಲ್ಲಿ ಮಕ್ಕಳೇ ನಿಮಗೂ ಇದೆ ಹಕ್ಕು ಅಂತಕ್ಕಂಥದ್ದು ಬರೆದ್ರು. ಏನೋ ಮಕ್ಕಳೇ ನಿಮಗೂ ಇದೆ ಹಕ್ಕು. ಏನು ಹಕ್ಕು ಅಂದ್ರೆ ಬರೀ ವೇದಿಕೆಯಲ್ಲಿ ಕೂತವ್ರು ಇಷ್ಟಕ್ಕೆ ಮಾತ್ರ ಹಕ್ಕು, ಮೇಡಮ್ ಮಾತ್ರ ಹಕ್ಕ, ನಮ್ಗೆ ಹಕ್ಕಿಲ್ವಾ? ಹಕ್ಕಿಲ್ವಾ ನಿಮಗೆ? ಸ್ವಾತಂತ್ರ್ಯ ಇಲ್ವಾ? ಭವಿಷ್ಯ ಇಲ್ವಾ? ಮತ್ತೆ ಊಟ ಮಾಡುವ ಹಕ್ಕಿಲ್ವಾ? ಹಾಗೆ ಚೆನ್ನಾಗಿ ಮಾರ್ಕ್ಸ್ ತಗೊಳ್ಳುವಂತಹ ನಿಮ್ಮ ಕರ್ತವ್ಯ ಇಲ್ವಾ? ಸೌಂಡೇ ಇಲ್ವಲ್ಲ, ಕರ್ತವ್ಯಕ್ಕೆ ಮಾತ್ರ ಸೌಂಡ್ ಇಲ್ಲ.
ಹಕ್ಕನ್ನು ಮಾತ್ರ ಕೇಳೋದು ವಿದ್ಯಾರ್ಥಿಗಳು, ಕರ್ತವ್ಯಕ್ಕೂ ನಾವು ಸೌಂಡ್ ಮಾಡಬೇಕು. ಆ ಹೇಗೆ ನಾವು ರೈಟ್ಸ್ ನ ಕೇಳ್ತೀವೋ ಹಾಗೆ ನಮ್ಮ ಡ್ಯೂಟೀಸ್ನು ಪಾಲಿಸ್ಬೇಕು, ಕರ್ತವ್ಯ ಮಾಡೋ. ಬರೀ ನಮ್ಮ ರೈಟ್ಸ್ ಕೊಡಿ, ಹಕ್ಕು ಕೊಡಿ, ಹಕ್ಕು ಕೊಡಿ, ಸ್ವಾತಂತ್ರ್ಯ ಕೊಡಿ ಅನ್ನೋದಲ್ಲ. ಅದೇ ತರ ನಮ್ಮ ಚಂದ್ರಶೇಖರ್ ಹೇಳಿದಾಗೆ ನಮ್ಮ ಡ್ಯೂಟಿಯನ್ನ ಮಾಡಬೇಕು. ಏನೇನು ನಮ್ಮ ಡ್ಯೂಟೀಸು?
ಓದೋದು, ಬರೆಯೋದು.
ಹಾ, ಆಮೇಲೆ ಹಾ ಅಲ್ಲಿ ಬರ್ಬೇಕು ದಾರಿಗೆ, ಎಲ್ಲಿಗೆ? ಪರಿಸರ. ಆಮೇಲೆ ಹಾ ಏನೇನು ಪರಿಸರ ಗಿಡ ನೆಟ್ಬಿಟ್ರೆ ಸಾಕಾ?
ರಕ್ಷಣೆ ಕೊಡಬೇಕು.
ನೀರನ್ನ ಸಂರಕ್ಷಣೆ ಮಾಡಬೇಕು, ಗಿಡ ಮರ ಸಂರಕ್ಷಣೆಯನ್ನ ಮಾಡಬೇಕು ಅಲ್ವಾ? ಎಲ್ಲಾರು ಒಂದು ಅನ್ಯಾಯ ನಡೀತಾ ಇದೆ, ಅದನ್ನ ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದು, ಕೇಳುವಂಥದ್ದು ಸಹ ನಮ್ಮ ಕರ್ತವ್ಯ ಅಲ್ವಾ? ಆ ಯಾವ್ದೋ ಒಂದು ಏನೋ ಒಂದು ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಕೃತ್ಯ ನಡೀತಾ ಇರ್ತದೆ, ಅಂತ ಸಮಯದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದಾಗ್ಬೋದು. ಇಂಥದ್ದೆಲ್ಲ ನಮ್ಮ ಅವ್ರು ಹೇಳಿದ್ರು, ಯಾವ್ದೆಲ್ಲ ಹೋಗ್ತಾ ಇರ್ತೀವಿ, ನಲ್ಲಿ ಬಿಟ್ಬಿಟ್ಟಿದ್ರೆ ಯಾರೋ ಪಂಚಾಯತಿಯವರು ಅಧಿಕಾರಿಗಳು ಬಂದು ನಿಲ್ಸ್ಕೊತಾರೆ ಅನ್ನೋದಲ್ಲ, ಅದು ಸಹ ನಮ್ಮ ನಲ್ಲಿಯನ್ನು ನಿಲ್ಸಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ? ಯಾರೋ ಒಬ್ರು ದೊಡ್ಡವರು ಗಲಾಟೆ ಮಾಡ್ತಾ ಇರ್ತಾರೆ, ಅವ್ರನ್ನ ಸಮಾಧಾನ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ? ಪ್ರತಿ ದಿವಸ ಒಂದು ಸಸಿಗಳನ್ನ ನೆಡಕ್ಕಾಗಲ್ಲ, ವರ್ಷದಲ್ಲಿ ಒಂದು ಸಲ ನಾವೇ ನಮ್ಮ ಹುಟ್ಟುಹಬ್ಬದ ದಿವಸ ಆ ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ ಹೆಸರಲ್ಲೊಂದು, ತಾತನ ಹೆಸರಲ್ಲೊಂದು, ಅಣ್ಣನ ಹೆಸರಲ್ಲೊಂದು, ತಮ್ಮನ ಹೆಸರಲ್ಲೊಂದು, ನಿಮ್ಮ ಮುಖ್ಯೋಪಾಧ್ಯಾಯರಾದಂಥ ಚೋ ಚೋದಮ್ಮ ಮೇಡಮ್ ಹೆಸರಲ್ಲೊಂದು, ಆ ವರ್ಷದಲ್ಲಿ ಒಂದು ಹತ್ತತ್ತು ಸಸಿಗಳನ್ನ ನೀವೆಲ್ಲ ನೆಟ್ಟಿದ್ರೆ ಎಷ್ಟು ಸಸಿ ಆಗುತ್ತೆ? ಆ ಸಾವಿರ ಆಗುತ್ತೆ. ಸಾವಿರ ಜನ ಹತ್ತತ್ತು ನೆಟ್ಟರೆ ಎಷ್ಟಾಗ್ತದೆ? ಲಕ್ಷ ಆಗುತ್ತೆ. ಲಕ್ಷ ಜನ ಹತ್ತತ್ತು ನೆಟ್ಟರೆ ಎಷ್ಟಾಗುತ್ತೆ?
ಕೋಟಿ.
ಕೋಟಿ ಆಗುತ್ತೆ. ಆಮೇಲೆ ನಮ್ಗೇನು ಕೊರತೆನೇ ಇರುವುದಿಲ್ಲ. ಆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಏನ್ ತಣ್ಣ ಗಾಳಿ ಬೀಸ್ತದೋ, ಅಲ್ಲಂಗೆ ಗಾಳಿ ಇರ್ತದೋ, ಎಷ್ಟು ಪ್ರಶಾಂತವಾಗಿ ವಾತಾವರಣ ಇರ್ತದೋ, ಆ ವಾತಾವರಣವನ್ನ ಇವತ್ತು ನಾವು ತಂದ್ಕೋಬಹುದು ಅಲ್ವಾ? ಹಂಗಾಗಿ ಇದನ್ನು ಸಹ ಕಾಲ ಏನೇನು ಬರೀ ಸರಿ ಗಿಡ ನೆಟ್ಬಿಟ್ರೆ ಸಾಕಾ?
ರಕ್ಷಣೆ ಕೊಡಬೇಕು.
ನೀರನ್ನ ಸಂರಕ್ಷಣೆ ಮಾಡಬೇಕು, ಗಿಡ ಮರ ಸಂರಕ್ಷಣೆಯನ್ನ ಮಾಡಬೇಕು ಅಲ್ವಾ? ಎಲ್ಲಾರು ಒಂದು ಅನ್ಯಾಯ ನಡೀತಾ ಇದೆ, ಅದನ್ನ ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದು, ಕೇಳುವಂಥದ್ದು ಸಹ ನಮ್ಮ ಕರ್ತವ್ಯ ಅಲ್ವಾ? ಯಾವ್ದೋ ಒಂದು ಏನೋ ಒಂದು ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಕೃತ್ಯ ನಡೀತಾ ಇರ್ತದೆ, ಅಂತ ಸಮಯದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದಾಗ್ಬೋದು. ಇಂಥದ್ದೆಲ್ಲ ನಮ್ಮ ಅವ್ರು ಹೇಳಿದ್ರು, ಯಾವ್ದೆಲ್ಲ ಹೋಗ್ತಾ ಇರ್ತೀವಿ, ನಲ್ಲಿ ಬಿಟ್ಬಿಟ್ಟಿದ್ರೆ ಯಾರೋ ಪಂಚಾಯತಿಯವರು ಅಧಿಕಾರಿಗಳು ಬಂದು ನಿಲ್ಸ್ಕೊತಾರೆ ಅನ್ನೋದಲ್ಲ, ಅದು ಸಹ ನಮ್ಮ ನಲ್ಲಿಯನ್ನು ನಿಲ್ಸಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ? ಯಾರೋ ಒಬ್ರು ದೊಡ್ಡವರು ಗಲಾಟೆ ಮಾಡ್ತಾ ಇರ್ತಾರೆ, ಅವ್ರನ್ನ ಸಮಾಧಾನ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ? ಪ್ರತಿ ದಿವಸ ಒಂದು ಸಸಿಗಳನ್ನ ನೆಡಕ್ಕಾಗಲ್ಲ, ವರ್ಷದಲ್ಲಿ ಒಂದು ಸಲ ನಾವೇ ನಮ್ಮ ಹುಟ್ಟುಹಬ್ಬದ ದಿವಸ ಆ ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ ಹೆಸರಲ್ಲೊಂದು, ತಾತನ ಹೆಸರಲ್ಲೊಂದು, ಅಣ್ಣನ ಹೆಸರಲ್ಲೊಂದು, ತಮ್ಮನ ಹೆಸರಲ್ಲೊಂದು, ನಿಮ್ಮ ಮುಖ್ಯೋಪಾಧ್ಯಾಯರಾದಂಥ ಚೋ ಚೋದಮ್ಮ ಮೇಡಮ್ ಹೆಸರಲ್ಲೊಂದು, ಆ ವರ್ಷದಲ್ಲಿ ಒಂದು ಹತ್ತತ್ತು ಸಸಿಗಳನ್ನ ನೀವೆಲ್ಲ ನೆಟ್ಟಿದ್ರೆ ಎಷ್ಟು ಸಸಿ ಆಗುತ್ತೆ? ಆ ಸಾವಿರ ಆಗುತ್ತೆ. ಸಾವಿರ ಜನ ಹತ್ತತ್ತು ನೆಟ್ಟರೆ ಎಷ್ಟಾಗ್ತದೆ? ಲಕ್ಷ ಆಗುತ್ತೆ. ಲಕ್ಷ ಜನ ಹತ್ತತ್ತು ನೆಟ್ಟರೆ ಎಷ್ಟಾಗುತ್ತೆ?
ಕೋಟಿ.
ಕೋಟಿ ಆಗುತ್ತೆ. ಆಮೇಲೆ ನಮ್ಗೇನು ಕೊರತೆನೇ ಇರುವುದಿಲ್ಲ. ಆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಏನ್ ತಣ್ಣ ಗಾಳಿ ಬೀಸ್ತದೋ, ಅಲ್ಲಂಗೆ ಗಾಳಿ ಇರ್ತದೋ, ಎಷ್ಟು ಪ್ರಶಾಂತವಾಗಿ ವಾತಾವರಣ ಇರ್ತದೋ, ಆ ವಾತಾವರಣವನ್ನ ಇವತ್ತು ನಾವು ತಂದ್ಕೋಬಹುದು ಅಲ್ವಾ? ಹಂಗಾಗಿ ಇದನ್ನು ಸಹ ಕಾನೂನಿನಲ್ಲಿ ಬರೆದಿದ್ದಾರೆ. ಹೇಗೆ ನಮ್ಮ ರೈಟ್ಸ್ ನ ಕೇಳ್ತೀವೋ, ಮಕ್ಕಳೇ ನನಗೆ ಮಾಸ್ಟರ್ ಹೊಡೆದ್ಬಿಟ್ರು, ಟೀಚರ್ ಹೊಡೆದ್ಬಿಟ್ರು, ನನಗೆ ಬೈದ್ಬಿಟ್ರು, ಆಚೆ ನಿಲ್ಸಿದ್ರು ಅಂತ ಹೇಗೆ ನೀವು ಕೇಳ್ತಿರೋ, ಹಾಗೆ ನಿಮ್ಮ ಡ್ಯೂಟೀಸ್ನು ಸಹ ನೀವೆಲ್ಲ ನೀವೆಲ್ಲ ಪಾಲನೆ ಮಾಡ್ಬೇಕಾಗ್ತದೆ ಅಲ್ವಾ? ಒಂದು ಎತ್ತಿನ ಗಾಡಿಗೆ ಹೇಗೆ ಎರಡು ಚಕ್ರ, ಒಂದು ರೈಟ್ಸು, ಒಂದು ಲೆಫ್ಟ್ ಅಲ್ಲ, ರೈಟ್ ಅದು ಬೇರೆ. ನಾವು ರೈಟ್ಸ್ ರೈಟ್ಸ್ ಕೇಳುವಂಥದ್ದು ಒಂದು, ಹಾ, ಒಂದು ಡ್ಯೂಟೀಸ್ ಕರ್ತವ್ಯ ಅಲ್ವಾ? ಒಂದು ಹಕ್ಕು ಮತ್ತೊಂದು ಕರ್ತವ್ಯ. ಒಂದು ಎತ್ತಿನ ಗಾಡಿಗೆ ಹೇಗೆ ಎರಡು ಬಂಡಿ ಇರ್ತದೋ ಎರಡು ಬಂಡಿನೂ ಇರ್ಲೇಬೇಕು. ಒಂದು ಬಂಡಿ ತೆಗೆದಾಕ್ಬಿಟ್ರೆ ಏನಾಗುತ್ತೆ?
ಆಗಲ್ಲ.
ಬಿದ್ದೋಗ್ಬಿಡ್ತದೆ, ನಮ್ ಜೀವನ ಮುಂದಕ್ಕೆ ಹೋಗಲ್ಲ, ಅಲ್ಲೇ ನಿಂತೋಗ್ಬಿಡ್ತದೆ. ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸಲ್ಲಿ ನಿಂತೋಗ್ಬಿಡ್ತದೆ. ಹಂಗಾಗಿ ಒಂಬತ್ತರಿಂದ ಅರಮನೆ ಗಂಟೆ ಹೋಗ್ಬೇಕಲ್ಲ ನಾವಿನ್ನೂ ಜೀವನ ಅಲ್ವಾ ಮಕ್ಕಳೇ? ಹಂಗಾಗಿ ನಾವು ಎಲ್ಲ ಅದ್ರ ಕಡೆ ಗಮನ ಕೊಡ್ಬೇಕಾಗ್ತದೆ ಅಂತ ವಿಷಯದ ಬಗ್ಗೆ. ಹಾಗೆ ಮಕ್ಕಳಿಗೆ ನಿಮಗೂ ಇದೆ ಹಕ್ಕುಗಳು ಅಂತಕ್ಕಂಥದ್ದು ಆಗ್ಬೋದು. ಹಾಗೆ ನಿಮ್ಗೆ ಬಹಳ ವಿಶೇಷವಾದಂತ ಅನೇಕ ಕಾನೂನುಗಳನ್ನ ಈ ಸರ್ಕಾರದಲ್ಲಿ ತಂದಿದೆ. ಅದಾಗ್ಬೋದು, ಕಾನೂನು ಸೇವೆಗಳ ಪ್ರಾಧಿಕಾರ ಆಗ್ಬೋದು, ನಿಮ್ಮ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು, ಅದರಿಂದ ಆರರಿಂದ ಹದಿನಾಲ್ಕು ವರ್ಷದವರೆಗೆ ಇರ್ತಕ್ಕಂಥ ಮಕ್ಕಳಿಗೆ ಸರ್ಕಾರದವರು ಉಚಿತವಾದಂತಹ ಒಂದು ಶಿಕ್ಷಣವನ್ನ ನೀಡಬೇಕು ಅಂತಕ್ಕಂಥದ್ದಿದೆ. ಹಾಗೆ ಸರ್ಕಾರಿ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಇಂಥದ್ದೆಲ್ಲ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ಮಕ್ಕಳು ಮತ್ತೆ ಆರೋಗ್ಯ ಶಿಕ್ಷಣ ಅಂತಕ್ಕಂಥದ್ದು, ಹಾಗೆ ಅದೆಲ್ಲ ನಿಮ್ಮ ಹಕ್ಕುಗಳು. ಹಾಗೆ ನಿಮ್ಗೆ ಬಹಳ ವಿಶೇಷವಾಗಿ ಮಕ್ಕಳ ರಕ್ಷಣಾ ಆಯೋಗ ಅಂತಕ್ಕಂಥದ್ದು, ಘಟಕ ಅಂತಕ್ಕಂಥದ್ದನ್ನ ಎರಡ್ ಸಾವಿರದ ಐದರಲ್ಲಿ ಅಲ್ವಾ, ಮೈನರ್ ಮಕ್ಕಳ ಮೇಲೆ ಏನಾದ್ರೂ ಯಾವುದೇ ರೀತಿಯ ಒಂದು ಹರಾಸ್ಮೆಂಟ್ ಆಗಿದ್ರೆ, ಯಾರು ಅವ್ಯಾಚ ಶಬ್ದಗಳಿಂದ ಬೈಯುವಂಥದ್ದಾಗ್ಬೋದು, ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಆಗ್ಬೋದು, ಈ ತರ ಯಾವ್ದಾರು ಆದಂತಹ ಸಂದರ್ಭದಲ್ಲಿ ಅಂತಹ ಒಂದು ರಕ್ಷಣೆ ಮಾಡತಕ್ಕಂಥ ಕಾನೂನುಗಳನ್ನ ತಂದಿದ್ದಾರೆ.
ಇರೋ ಬರೋಣ.
ಹಾಗೆ ಬದುಕುವಂತ ಹಕ್ಕು, ತಾರತಮ್ಯದಿಂದ ಮುಕ್ತವಾಗ್ತಕ್ಕಂಥ ಹಕ್ಕುಗಳು ಅಲ್ವಾ, ತಾರತಮ್ಯ ಆಗ್ಬಾರ್ದು, ಡಿಸ್ಕ್ರಿಮಿನೇಷನ್ ಇರಬಾರ್ದು, ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ ನಾವೆಲ್ಲ ಒಂದು ಅಂತಕ್ಕಂಥದ್ದು. ಆ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರು ಅನುಭವ ಮಂಟಪದಲ್ಲಿ ಸಾಮಾಜಿಕ ಸಮಾನತೆಗೆ ಬಹಳ ಫೈಟ್ ಅನ್ನು ಕೊಟ್ರು ಅಲ್ವಾ, ಮಕ್ಕಳ ಹಕ್ಕುಗಳ ಬಗ್ಗೆ ಬಹಳ ಫೈಟ್ ಅನ್ನು ಕೊಟ್ರು, ಸಮತಾ ಸಮಾಜವನ್ನ ನಿರ್ಮಾಣ ಮಾಡ್ಬೇಕು ಅಂತೇಳಿ ಫೈಟ್ ಮಾಡಿ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ, ಈಗ ನಾವು ಪಾರ್ಲಿಮೆಂಟ್ ಅಂತ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಆವತ್ತು ದಿವಸ ಪಾರ್ಲಿಮೆಂಟ್ ಅನ್ನು ಮಾಡೋದ್ರ ಮುಖಾಂತರ ಈ ಮಕ್ಕಳಲ್ಲಿ, ಸಮಾಜದಲ್ಲಿ ಎಲ್ಲರಲ್ಲೂ ಸಹ ಕಾಯಕ ತತ್ವವನ್ನ ಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವತ್ತೊಂದು ದಿವಸ ನಿಮ್ಗೆ ಹಕ್ಕುಗಳನ್ನ ಕೊಟ್ರು. ಅದನ್ನ ಈಗ ಪುಸ್ತಕದ ಮುಖಾಂತರ ನಾವೆಲ್ಲ ಓದ್ತಾ ಇದ್ವಿ. ಹಾಗೆ ಶಿಕ್ಷಣದ ಹಕ್ಕು ಅಂತಕ್ಕಂಥದ್ದು, ಮಕ್ಕಳ ಆರೈಕೆ ಮತ್ತು ರಕ್ಷಣಾ ಕಾಯ್ದೆ ಅಂತಕ್ಕಂಥದ್ದು ಎರಡ್ ಸಾವಿರನೇ ಇಸ್ವಿನಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಅಥವಾ ಸಿಂಗಲ್ ಪೇರೆಂಟ್ಸ್ ಇದ್ರೆ ಅವ್ರಿಗೆ ವಿಶೇಷವಾಗಿ ಸರ್ಕಾರಿ ಸವಲತ್ತುಗಳನ್ನ ಕೊಡ್ತಕ್ಕಂಥದ್ದು ಅಲ್ವಾ. ತಂದೆ ಅಥವಾ ತಾಯಿಯಲ್ಲಿ ಯಾರು ಒಬ್ಬರನ್ನ ನಾವು ಕಳ್ಕೊಂಡಿದ್ರೆ ಅವ್ರಿಗೆ ವಿಶೇಷವಾಗಿ ಫೀಸಲ್ಲಿ ಆಗ್ಬೋದು, ಮತ್ತೊಂದಾಗ್ಬೋದು, ಸರ್ಕಾರಿ ಸವಲತ್ತನ್ನ ಕೊಡ್ತಕ್ಕಂಥದ್ದು. ಹಾಗೆ ಪೋಕ್ಸೋ ಕಾಯ್ದೆ ಅಂತಕ್ಕಂಥದ್ದು, ಹೀಗೆ ಅನೇಕ ಕಾನೂನುಗಳನ್ನ ಆ ಮಕ್ಕಳಿಗೆ ನಿಮ್ಮ ರಕ್ಷಣೆಗೋಸ್ಕರ ಈ ಸರ್ಕಾರಗಳು ಮತ್ತೆ ಕಾನೂನು ಪ್ರಾಧಿಕಾರ ತಂದಿದೆ. ಹಾಗಾಗಿ ನಾವು ಯಾವುದೇ ರೀತಿಯ ಓದುವಂತ ವಿದ್ಯಾರ್ಥಿಗಳು ಯಾ ನಾವು ಬರೀ ವಿದ್ಯೆ ಕಡೆ ಮಾತ್ರ ಗಮನವನ್ನ ಇಟ್ಕೋಬೇಕು ಅಲ್ವಾ. ನಾವು ಯಾವುದೇ ತರದ ಕ್ರೈಮ್ಸ್ ಆಗ್ಬೋದು, ಇವತ್ತು ತಾವೆಲ್ಲೋ ನೋಡಿದ್ರಿ ಮೊನ್ನೆ ಹದಿನಾಲ್ಕು ವರ್ಷದ ಹುಡುಗ ಯಾವುದೋ ಒಂದು ಇದು ಮಾಡಿದ್ರು. ಯಾಕೆ ಹಿಂಗಾಗ್ತದೆ ಅಂತ ಹೇಳಿದ್ರೆ ಸಂಸ್ಕಾರದ ಕೊರತೆ ಕಮ್ಮಿ ಆಗ್ತದೆ. ಹಂಗಾಗಿ ನೀವು ನಮ್ಮ ಬಹಳ ವಿಶೇಷವಾಗಿ ನಾವು ನೀವೆಲ್ಲ ನಾವು ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಮ್ಮ ಮಸ್ತಕವೇ ಒಂದು ಏನಾಯ್ತದೆ, ಜ್ಞಾನ ಬ ಪುಸ್ತಕ ಆಯ್ತದಪ್ಪ. ಆ ಮಸ್ತಕದಲ್ಲಿರ್ತಕ್ಕಂತಹ ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಮ್ಮ ಮಸ್ತಕವೇ ಒಂದು ಪುಸ್ತಕ ಆಯ್ತು. ಇಲ್ಲ ಪುಸ್ತಕ ಲೈಬ್ರರಿಲಿ ಉಳ್ಕೊಬಿಡ್ತದೆ. ಆ ಪುಸ್ತಕ ಟೇಬಲ್ ಮೇಲೆ ಇರ್ಬೇಕಾ ಇಲ್ಲ ಮಸ್ತಕಕ್ಕೆ ಹೋಗ್ಬೇಕಾ? ಆ ಮಸ್ತಕಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು? ಓದ್ಬೇಕು ಅಷ್ಟೇ ಅಲ್ವೇನಪ್ಪ? ಆ ನಾವು ಬೆಳ್ಳಗೆ ಚೆನ್ನಾಗಿ ಕಾಣ್ಬೇಕಾದ್ರೆ ಏನ್ ಮಾಡ್ಬೇಕು? ಆ ರೆಡಿ ಆಗ್ಬೇಕು, ಎರಡೆರಡು ಸಲ ಪೌಡರ್ ಹಾಕೋಬೇಕು, ಆಗ ಚೆನ್ನಾಗಿ ಕಾಣ್ತೀವಿ ಅಲ್ವಾ? ಆ ರೀತಿ ಮಕ್ಕಳು ನಮ್ಮ ಬುದ್ಧಿಮಟ್ಟವನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ರೀಡ್ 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 ಅಲ್ವಾ? ನಾವು ಹೆಚ್ಚು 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 ಪಠಣವನ್ನ ಮಾಡುವ ನಿಟ್ಟಿನಲ್ಲಿ ನಮಗೆ ಎಲ್ಲ ರೀತಿಯ ಪುಸ್ತಕಗಳಿರ್ತಕ್ಕಂಥ ವಿಷಯ ನಮ್ಮ ಮಸ್ತಕಕ್ಕೆ ಹೋಗಿ ನಮ್ಮ ಮಸ್ತಕವೇ ಒಂದು ಪುಸ್ತಕವಾಗ್ತದೆ. ಆ ನಿಟ್ಟಿನಲ್ಲಿ ಭಗವಂತ ಎಲ್ಲರಿಗೂ ಎಲ್ಲ ರೀತಿಯ ಶಕ್ತಿಯನ್ನು ಕೊಟ್ಟಿದ್ದೀನಿ. ನಿಮ್ಮನ್ನು ನೋಡ್ತಾ ಇದ್ರೆ ಆ ಒಬ್ಬೊಬ್ರು ಒಂದೊಂದು ರೀತಿಯ ಮುಂದೆ ಮಹಾನ್ ನಾಯಕರಾಗೋ ರೀತಿ ಕಾಣ್ತೀರಲ್ವಾ? ಒಬ್ರು ನೋಡೋದು ಸರ್ ವಿಶ್ವೇಶ್ವರಯ್ಯ ಆಗೋ ರೀತಿ ಕಾಣ್ತಿದ್ರಪ್ಪ. ಆ ನೀನ್ ಮಧ್ಯ ಆ ವಿಶ್ವೇಶ್ವರ ಆಯ್ತೀಯ ನೀನು ನೋಡಿ, ಅವ್ರ ಮುಖ ಹೋಲಿಕೆ ಇದೆ. ಆ ಒಬ್ಬೊಬ್ರು ನೋಡಿದ್ರೆ ಒಂದೊಂದು ರೀತಿ. ಆ ಒಬ್ರು ಚಿತ್ರನಟಿ ಆಗೋಂಗ್ ಕಾಣ್ತೀರಿ, ಒಬ್ರು ಜಿಲ್ಲಾಧಿಕಾರಿಗಳು ಹಂಗ್ ಕಾಣ್ತೀರಿ, ಒಬ್ರು ನೋಡಿದ್ರೆ ಆ ನೀನು ಆ ನಮ್ಮ ಡಿ ಎಸ್ ಪಿ ಶಿವಬಸಪ್ಪನವ್ರ ಹಂಗ್ ಕಾಣ್ತೀಯಪ್ಪ. ಆ ಓದ್ಬೇಕು, ಬರೀ ನೋಡ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಭಾವಚಿತ್ರಕ್ಕೆ ಹೂವು ಮುಡ್ಸೋರು ಆಗೋದಿಲ್ಲ. ಅವ್ರು ಯಾವ್ಯಾವ ರೀತಿನಲ್ಲಿ ಓದಿದ್ದಾರೆ ಅಂತಕ್ಕಂಥದ್ದು. ನಮ್ಮ ಹೈಕೋರ್ಟ್ ಜಡ್ಜ್ ಸಾಹೇಬ್ರು ಹೇಳ್ತಾ ಇದ್ರು, ಯಾವ್ದೋ ರೈಸ್ ಮಿಲ್ ಕೆಲಸ ಮಾಡ್ತಾ ಇದೆ ಗುರುಪ್ರಸಾದ್, ಅಲ್ಲಿ ಯಾವ್ದಾದ್ರು ಒಂದು ಬೋಂಡ ತಂದ್ಕೊಟ್ರಿ ಯಾರು, ಬೋಂಡ ತಿಂದ್ಮೇಲೆ ಆ ಪೇಪರ್ ಏನಿರ್ತದೆ ಆ ಒಂದು ಅಕ್ಷರನೂ ಬಿಡ್ದಂಗೆ ನಾನು ಓದ್ತಿದ್ದೆ. ನನಗೆ ಓದು ಅಂದ್ರೆ ಆಯ್ತಿರ್ಲಿಲ್ಲ, ಬೋಂಡದ ಪೇಪರ್ ಎಲ್ಲೋ ಒಂದ್ ದಿವಸ ಓದ್ದೆ, ಓದಿ ಓದಿ ಬರೀ ಡೈಲಿ ಓದೋಂಗೆ ಆಗೋಯ್ತು ನನಗೆ. ಆ ಆ ಮಟ್ಟದ ಒಂದು ಅಧಿಕಾರ ಸಿಕ್ತು ಅಂದ್ರೆ ಆಸಕ್ತಿ ಬಂತು ಅಂತಕ್ಕಂಥದ್ದು ನೋಡಿದೆ ಅಂತ ಪ್ರೇರಣೆ ಅಂತಕ್ಕಂಥದ್ದು. ಆ ಮಹಾತ್ಮ ಗಾಂಧೀಜಿಯವರು ತಮ್ಮ ಏಳನೇ ವಯಸ್ಸಲ್ಲಿ ಹಿಂಗೆ ಬಾಲ್ಯದಲ್ಲಿ ಅವರ ಊರಿನಲ್ಲಿ ಕೂತ್ಕೊಂಡು ಸತ್ಯ ಹರಿಶ್ಚಂದ್ರ ನಾಟಕ ನೋಡ್ತಾ ಇರ್ತಾರೆ ಅಲ್ವಾ ಮಹಾತ್ಮ ಗಾಂಧೀಜಿಯವರು. ಆಗ ಆ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಹರಿಶ್ಚಂದ್ರ ಅವ್ರ ಹೆಂಡತಿಯ ಶಿರಶ್ಛೇದನ, ಕತ್ತನ್ನ ಕಡಿಯುವಂತಹ ಒಂದು ಸಂದರ್ಭ ಬರ್ತದೆ. ಆಗ್ಲಾರು ಒಂದು ಸುಳ್ಳು ಹೇಳ್ಬಿಡಿ ಅಂತ ಯಾರು ಪಕ್ಕದಲ್ಲಿದ್ದವ್ರು ಹೇಳ್ತಾರೆ, ಬಿಟ್ಬಿಡ್ತಾರೆ ನಿಮ್ಮ ಹೆಂಡತಿನ ಅಂತ. ಆಗ ಸತ್ಯ ಹರಿಶ್ಚಂದ್ರ ಹೇಳಿದ, ಹೆಂಡತಿ ಶಿರಶ್ಛೇದನ ಕೇಳಿದ್ರು. ನಮ್ಮ ತಾತ ಇನ್ಸ್ಪೆಕ್ಟರ್ ಆಗಿದ್ರು. ಆಮೇಲೆ ಈ ಸರ್ಕಾರಿ ಕೆಲಸಗಳು ಏನೂ ಸಿಗುದಿಲ್ಲಪ್ಪ, ಏನಾದ್ರು ಲಾಯರ್ ಆದ್ರೆ ಸಮಾಜದಲ್ಲಿ ಒಂದು ಚಿಂತನೆಯನ್ನು ಮಾಡ್ಬೋದು, ಏನಾದ್ರು ಒಂದು ಕಾನೂನಾತ್ಮಕವಾಗಿ ನಿಮ್ಮಂಥವ್ರ ಜೊತೆ ಎಲ್ಲ ನಿಮ್ಮನ್ನೆಲ್ಲ ದರ್ಶನ ಮಾಡ್ಬೋದಲ್ಲ. ಆ ಲಾಯರ್ ಆಗದೆ ಯಾವುದೋ ಇಲಾಖೆಯಲ್ಲಿ ಹೋಗಿ ಸೆಕೆಂಡ್ ಡಿವಿಷನ್ ಫಸ್ಟ್ ಡಿವಿಷನ್ ಮತ್ತೊಂದು ಅಧಿಕಾರಿ ಆಗಿ ಎಲ್ಲೋ ಹೊರಟೋಗಿ ಸೇರ್ಕೊಬಿಟ್ಟಿದ್ರೆ ಯಾವುದೋ ಒಂದು ಇಲಾಖೆಯಲ್ಲಿ ಮಾತ್ರ ಆ ಆ ಚೌಕಟ್ಟು ಆ ಟೇಬಲ್ ಮೇಲೆ ಮಾತ್ರ ಕೂತ್ಕೋಬೇಕಾಗಿತ್ತು. ಇದು ಬಹಳ ವೈಲ್ಡ್ ಆಗಿ ಬಹಳ ದೊಡ್ಡದಾಗಿ ವ್ಯಾಪ್ತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ನಾವು ನೀವು ಸಂದರ್ಶನ ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಸರ್ವ ಸ್ವಾತಂತ್ರ್ಯ ಇದೆ ಅಂತಕ್ಕಂಥದ್ದು. ಹಂಗಾಗಿ ಇವೆಲ್ಲ ಚಿಕ್ಕ ವಯಸ್ಸಿಂದಲೇ ಯೋಚನೆ ಮಾಡಿದ್ರೆ ಆಗ ಲಾಯರ್ಗೆ ಸೇರ್ಬೇಕು.
ಮಕ್ಕಳಿಗೆ ಅರಿವು ಮೂಡಿಸಿದಂತಹ ನಮ್ಮ ನಿಮ್ಮೆಲ್ಲರ ಕಾನೂನ ಕಾನೂನಿನ ಪರಿಪಾಲಕರು ಹಾಗೂ ನಟರಾಗಿರ್ತಕ್ಕಂತಹ ನಮ್ಮ ಎಂ ಗುರುಪ್ರಸಾದ್ ಸರ್ ಅವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತೇವೆ ಸರ್.